ಹೇಳ್ಯಾರ ಆಕೆ ನಮ್ಮ ಹೈಕಮಾಂಡಕ್ಕೆ ಹೈಕಮಾಂಡಕ್ಕೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ ಕರ್ನಾಟಕದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ ಕರ್ನಾಟಕದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆಯ ನಿರ್ಣಯ ಕರ್ನಾಟಕ ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವರೇ ಹೇಳ್ಯಾರ. ಯಾರು ಹೋದವ್ರು
ನಿಮ್ಮ ಬಿಜೆಪಿ ಸೇರ್ಪಡೆ, ನಿಮ್ದು ಬಿಜೆಪಿ ಸೇರ್ಪಡೆ.
ಮೊದಲು ವಿಜಯೇಂದ್ರ ಹೋಗಿಲ್ರ ಕಡೆಗೆ ಅಲ್ಲೇ ಹೇಳ್ಯಾರ ಆಕೆ ನಮ್ಮ ಹೈಕಮಾಂಡಕ್ಕೆ ಹೈಕಮಾಂಡಕ್ಕೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ ಕರ್ನಾಟಕದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ ಬಿ ಜೆ ಪಿ ಕರ್ನಾಟಕದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆಯ ನಿರ್ಣಯ ಕರ್ನಾಟಕ ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವರೇ ಹೇಳ್ಯಾರ. ಯಾರು ಹೋದವ್ರು
ನಿಮ್ಮ ಬಿಜೆಪಿ ಸೇರ್ಪಡೆ, ನಿಮ್ದು ಬಿಜೆಪಿ ಸೇರ್ಪಡೆ.
ಮೊದಲು ವಿಜಯೇಂದ್ರ ಹೋಗಿಲ್ರ ಕಡೆಗೆ ಅಲ್ಲೇ.